ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನನ್ಗೆ ಡೌಟ್ ಶುರುವಾಗುತ್ತೆ. ಈ ಸೂರ್ಯ ಅವರು ಯಾಕೆ ತನ್ನ ಕಾರನ್ನು ಅಡವಿಟ್ಟಿರಬಹುದು? ಇವರು ನಡ್ಕೊಳ್ತಿರೋ ವರ್ತನೆ ನೋಡಿದರೆ ನನಗೆ ಯಾಕೋ ಅನುಮಾನ ಬರ್ತಿದೆ, ಇದ್ರ ಹಿಂದೆ ಏನೋ ಒಂದು ದೊಡ್ಡ ಉದ್ದೇಶನೇ ಇರುತ್ತೆ ಅಂತ ಮೀನಾ ಸೂರ್ಯ ಕೆಲಸ ಮಾಡ್ತಿರೋ ಗ್ಯಾರೇಜ್ಗೆ ಹೋಗ್ತಾಳೆ. ಹೋಗಿ ಅಲ್ಲಿ ಸೂರ್ಯನ ಗೆಳೆಯರ ಹತ್ರ ಹೇಳ್ತಾರೆ, ಇಷ್ಟು ದಿನದಿಂದ ನಾನು ನಿಮ್ಮನ್ನು ಸ್ವಂತ ತಮ್ಮಂದಿರು ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಸಹ ನನ್ನ ಹತ್ರ ಸುಳ್ಳು ಹೇಳ್ತಿದ್ದೀರಾ ಅಲ್ವಾ ಚೇತನ್ ಅಂತ ಕೇಳ್ತಾರೆ. ಆಗ ಚೇತನ್ ಯಾಕಕ್ಕ ಹಾಗೆ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮೀನಾ ಸತ್ಯವಾಗಿ ಹೇಳು, ಸೂರ್ಯನ ಕಾರ್ ಏನಾಯಿತು ಅಂತ ಕೇಳ್ತಾಳೆ. ಆಗ ಚೇತನ್ ಹೇಳ್ತಾನೆ, ಏನೋ ಕಾರ್ ರಿಪೇರಿ ಇದೆಯಂತೆ ಅಕ್ಕ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮತ್ತೆ ಸುಳ್ಳನ್ನು ಹೇಳಬೇಡಿ ಚೇತನ್, ಸತ್ಯ ಹೇಳಿ ಏನಾಯಿತು ಅಂತ ಅಂತ ಹೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ಸರಿ ಅಕ್ಕ, ಇವತ್ತು ನಾನು ನಿಮಗೆ ಸತ್ಯನ ಹೇಳ್ತೀನಿ. ಸೂರ್ಯ ಯಾಕೆ ಹೀಗೆ ಆಡ್ತಿದ್ದಾನೆ, ಅವನ ಕಾರ್ ಏನಾಯಿತು ಅಂತ ಎಲ್ಲ ವಿಷಯನೂ ಎಲ್ಲ ಸತ್ಯನೂ ನಿಮ್ಗೆ ಹೇಳ್ತೀನಿ ಅಕ್ಕ ಅಂತ ಚೇತನ್ ಎಲ್ಲ ವಿಷಯನೂ ಮೀನನ್ಗೆ ಹೇಳ್ತಾನೆ. ಇದ್ರ ಹಿಂದೆ ಎಲ್ಲ ಇರೋದು ಮಂಜು, ಮಂಜು ಸರಿ ಇಲ್ಲ ಅಂತ ಮೀನನ್ಗೆ ಹೇಳ್ತಾನೆ. ಆಗ ಮೀನಾ ಸೀದಾ ಕಾಗೆ ಸುಬ್ಬನ ಹತ್ರ ಹೋಗಿ ವಾರ್ನಿಂಗ್ ಹಾಕ್ತಾಳೆ, ನನ್ನ ತಮ್ಮನಿಂದ ದೂರ ಇರು ಅಂತ ಹೇಳ್ತಾಳೆ. ಆಗ ಮಂಜು ಮೀನನ್ಗೆ ಬೈಯೋದಕ್ಕೆ ಬರ್ತಾನೆ. ಆಗ ಮೀನನ್ಗೆ ಕೋಪ ಬರುತ್ತೆ. ಏ ಮಂಜು, ನಿನಗೆ ಬುದ್ಧಿ ಹೇಳಿದ್ರೆ ಕೇಳೋದಿಲ್ವಾ ಅಂತ ಹೊಡೆಯೋದಕ್ಕೆ ಮುಂದಾಗ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಅಂತ.